ಏನೇನು ಒಳ್ಳೆ ಕೆಲಸ ಮಾಡ್ತೀವಿ ಅಂತ ನಾನು ಕೇಳ್ತೀನಿ, ನೀವು ಹೇಳಬೇಕು. ಮಕ್ಕಳೇ, ಈಗ ರೋಡಲ್ಲಿ ಮನೆ ಹತ್ರ ನಲ್ಲಿದಲ್ಲಿ ನೀರು ಹೋಗ್ತಾ ಇರುತ್ತೆ. ಆವಾಗ ನಾವು ನೋಡ್ದು ಏನು ಮಾಡಬೇಕು ನೋಡಿ?
ಹಾಕ್ ಮಾಡಬೇಕು.
ಯಾಕೆ ಆಫ್ ಮಾಡಬೇಕು?
ನೀರೆಲ್ಲ ಹೋಗ್ತಾ ಇರುತ್ತೆ, ಅದಕ್ಕೆ ಆಫ್ ಮಾಡಬೇಕು.
ವೆರಿ ಗುಡ್, ಅದು ಒಳ್ಳೆ ಕೆಲಸ ಅಲ್ವಾ? ಮಕ್ಕಳೇ, ಈಗ ನಾವೇನೇನು ಒಳ್ಳೆ ಕೆಲಸ ಮಾಡ್ತೀವಿ? ನಲ್ಲಿ ನೀರು ಹೋಗ್ತಾ ಇದ್ರೆ ಏನ್ ಮಾಡ್ತೀವಿ? ಅಜ್ಜಿ ರಸ್ತೆ ದಾಟಬೇಕು ಅಂದ್ರೆ ಗಾಡಿಗಳು ಹೋಗ್ತಾ ಇರುತ್ತೆ. ಅವಾಗ ನಾವೇನ್ ಮಾಡ್ತೀವಿ?
ಸ್ಟಾಪ್ ಮಾಡಬೇಕು.
ಕೈ ಅಡ್ಡ ಇಟ್ರೆ ಗಾಡಿ ಏನಾಗುತ್ತೆ?
ಸ್ಟಾಪ್ ಆಗತ್ತೆ.
ಅವಾಗ ಅಜ್ಜಿನ ಕರ್ಕೊಂಡೋಗಿ
ರಸ್ತೆ ದಾಟ್ಬೇಕು.
ರಸ್ತೆ ದಾಟಿಸ್ಬೇಕು. ಮತ್ತೆ ಮಗು ಆ ಕಡೆಯಿಂದ ಬರ್ತಾ ಇರುತ್ತೆ, ಗಾಡಿ ಈ ಕಡೆಯಿಂದ ಬರ್ತಾ ಇರುತ್ತೆ. ಮಗು ಗಾಡಿ ಟಚ್ ಆಗಿ ಏನಾದ್ರು
ಕೆಳಗಡೆ ಬೀಳುತ್ತೆ.
ಅವಾಗ ನಾವು ನೋಡಿದವ್ರು ಏನ್ ಮಾಡ್ಬೇಕು? ಮಗುನ ಎತ್ತಬೇಕು.
ಎತ್ತಬೇಕು.
ಒಂದು ಮಗು ಹೋಗ್ತಾ ಇರುತ್ತೆ, ಮಗು ಮುಂದ್ಗಡೆ ಮುಳ್ಳು ಬಿದ್ದಿರುತ್ತೆ. ಮುಳ್ಳು ತುಳಿದ್ರೆ ಏನಾಗುತ್ತೆ ಮಗುಗೆ? ಅದಕ್ಕೆ ನಾವೇನ್ ಮಾಡ್ಬೇಕು? ಮುಳ್ಳನ್ನ
ಎತ್ತಿ
ಎತ್ತಿ ದೂರ ಬಿಸಾಕ್ಬೇಕು. ಇವೆಲ್ಲ ಒಳ್ಳೆ ಕೆಲಸಗಳೇ ಅಲ್ಲ ಮಕ್ಕಳೇ? ನೀವು ಅದೇ ತರ ಮಾಡ್ತೀರಾ? ಕ್ಲಾಪ್ ಮಾಡಿ.